ಟೀ ಕೆ ಹೇರೂರ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಫಲಿತಾಂಶ ಸುಧಾರಣೆಗಾಗಿ ವಿಶೇಷ ಕಾರ್ಯಾಗಾರ. ಯುವ ವಿಜ್ಞಾನಿ MS Jogada ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಯುವರಾಜ ಗಾಡಿ ಭಾಗಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಅಫ್ಜಲ್ಪುರದ ದೇವಲ್ಗಾಣಾಪುರದ ಟೀ ಕೆ ಹೇರೂರ ಪ್ರೌಢಶಾಲೆಯಲ್ಲಿ SSLC ಫಲಿತಾಂಶ ಸುಧಾರಣೆಗಾಗಿ ಪ್ರತಿ ಶನಿವಾರ ಶಾಲಾ ಅವಧಿಯ ನಂತರ ವಿಶೇಷ ಕಾರ್ಯಾಗಾರ ಕಾರ್ಯಕ್ರಮವನ್ನು ಖ್ಯಾತ ವಿಜ್ಞಾನಿ MS Jogada ಹಾಗೂ ತಾಲ್ಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಯುವರಾಜ ಗಾಡಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ರಾಜಶೇಖರ್ ತಲಾರಿ, ಗುರುನಾಥ್ ಹೆರೂರ, ಲಕ್ಷ್ಮಣ ಹೆರೂರ, ದಿಗಂಬರ ದೇವರಮನಿ, ಸಂತೋಷ್ ಖಾನಾಪುರ, ತೆಲ್ಲೂರ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಚೆನ್ನಮ್ಮ ಹಾಗೂ ಸಂಗಣ್ಣ ಜಮಾದಾರ ಹಾಗೂ ಆನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಸಂಸ್ಥೆಯ ಸಿಬ್ಬಂದಿಗಳಾದ ಗಣೇಶ ರಾಥೋಡ, ದತ್ತಾತ್ರೇಯ ನಡುವಿನಕೆರೆ, ಅಶೋಕ ಬೋವಿ, ಶಿವಕುಮಾರ್ ಗವಳಿ, ಗುರುದಾಸ್ ಸುಬೇದಾರ, ಶ್ರೀದೇವಿ ಅತ್ಲಾಪುರ, ಗೀತಾ ಮೋಟೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಭಾಗ್ಯಶ್ರೀ ಪಾಟೀಲ್ ಅವರು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಫಲಿತಾಂಶವನ್ನು ಗಮನಿಸಿದಾಗ, SSLC ಫಲಿತಾಂಶವನ್ನು ಗಮನಿಸಿದಾಗ ಸ್ವಲ್ಪ ನಾವೆಲ್ಲ ಎಲ್ಲೋ ತಪ್ಪು ಮಾಡ್ತಾ ಇದೀವಿ ಅನ್ನುವಂಥ ಭಾವನೆ ಇದೆ. ಇದಕ್ಕೆ ಯಾರು ಹೊಣೆಗಾರರು? ನೀವೇ ಅಂತಲ್ಲ, ಎಲ್ಲರೂ ಅದರಲ್ಲಿ ಪಾಲಿದೆ. ಮಕ್ಕಳು, ಪಾಲಕರು, ಪೋಷಕರು, ಬೇರೆ ಬೇರೆ ಅದಕ್ಕೆ ಕಾರಣಗಳು ಇದೆ. ಹಾಗಂತ ನಾವೇನು ದಡ್ರಲ್ಲ. ನಾವೆಲ್ಲ ವಿಚಾರ ಮಾಡಿ ನೋಡಿದಾಗ ಬಹುಶಃ ಈ ರಾಜ್ಯದ ಬೇರೆ ಮೈಸೂರು, ಬೆಂಗಳೂರು ಭಾಗಕ್ಕಿಂತನೂ ನಮ್ಮ ಮಕ್ಕಳೇ ತುಂಬಾ ಜಾಣಿದ್ದಾರೆ. ಸಮಾಜಮುಖಿಯಾಗಿ ಹೇಗೆ ಬದುಕಬೇಕು, ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ನಾವು ಓದಬೇಕು ಅನ್ನೋದರಲ್ಲಿ ನಾವು ತುಂಬಾ, ನಮ್ದು IQ level ಕೂಡ ತುಂಬಾ ಸ್ಟ್ರಾಂಗ್ ಇದೆ, ತುಂಬಾ ಚೆನ್ನಾಗಿದ್ದೀವಿ. ಎಲ್ಲ ಒಂದ್ ಕಡೆ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಫಲಿತಾಂಶದಲ್ಲಿ ತೊಂದರೆ ಆಗಿದೆ. ಬಹುಶಃ ಇನ್ನು ಕೆಲವು ವರ್ಷಗಳಲ್ಲಿ, ಇನ್ನೊಂದು 3-4 ವರ್ಷಗಳಲ್ಲಿ ನಾವು ಇಡೀ ರಾಜ್ಯದಲ್ಲೇ ನಂಬರ್ 1 ಇರ್ತೀವಿ. ಆ ರೀತಿ ಬದಲಾವಣೆಗಳು ನಮ್ಮ ಇಲಾಖೆ ಮಾಡ್ತಾರೆ. ಖಂಡಿತವಾಗಿ ನಮ್ಮಿಂದ ತಪ್ಪುಗಳು ಆಗಿದೆ, ಇಲ್ಲಂತಲ್ಲ. ಬಟ್ ಇವತ್ತು ಇಷ್ಟಂದ್ರೆ ಈ ರಾಜ್ಯದಲ್ಲಿ ಎಲ್ಲಿಯೂ ಪರೀಕ್ಷೆಗಳು ಅಷ್ಟು ಸ್ಟ್ರಿಕ್ಟ್ ಆಗಲಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಸ್ಟ್ರಿಕ್ಟ್ ಆಯ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಈವನ್ ಮಗು ಇನ್ನೊಂದು 2-3% ಹೆಚ್ಚಿಗೆ ಮಾಡ್ತಿತ್ತು. ಆ ಹಿಂಸೆನೂ ಕೂಡ ಅನುಭವಿಸಿನೂ ಕೂಡ ಇಷ್ಟೊಂದು ಒಳ್ಳೆ ಫಲಿತಾಂಶ ಬಂದಿದೆ ಅಂದ್ರೆ ನಾವೇನು ಕಡಿಮೆ ಅಲ್ಲ. ಇದೇ ರೀತಿ ಪರೀಕ್ಷೆ ವ್ಯವಸ್ಥೆ ಬೇರೆ ಜಿಲ್ಲೆಗಳಲ್ಲಿ ಆಗಿದ್ರು ಕೂಡ ಆ ಫಲಿತಾಂಶನೂ ಕೂಡ ಅದಕ್ಕಿಂತ ಕಡಿಮೆ ಆಗ್ತಿತ್ತು ಅಂತ ನಾನು ಖಂಡಿತವಾಗಿ ಹೇಳ್ಬೋದು. ಈಗ ನಾವು ಬದಲಾವಣೆ ಆಗ್ತಾ ಇದ್ದೀವಿ, ಬಟ್ ಒಳ್ಳೇದಕ್ಕೆ ಆಗಿದೆ ಅಂತ ಅನ್ಕೋಬೇಕು ನಾವೆಲ್ಲ. ನಾವು ಪರೀಕ್ಷೆಗಳಂದ್ರೆ ಪರೀಕ್ಷೆ ತರಾನೇ ಇರಬೇಕು.
ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಪರೀಕ್ಷೆ ಬಂದಾಗೆ ಓದುವಂಥದ್ದು, ಬರೀ SLC ಬಂದಾಗ ಓದುವಂಥದ್ದು ಮತ್ತು ಪರೀಕ್ಷೆ ಬಗ್ಗೆ ಭಯ ಇಲ್ಲ. ಈ ಎಲ್ಲ ಕಾರಣಗಳಿಂದ ನಾವುಗಳು ಟೀಚರ್ಸ್, ನಾವೆಲ್ಲ ನಮ್ಗಳಲ್ಲೂ ಕೂಡ ಪ್ರಮಾದಗಳಿವೆ. ಈ ಎಲ್ಲದರ ಮಧ್ಯೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ನಾವು ಅಂದ್ಕೊಂಡಾಗೆ ನಾವೆಲ್ಲ ಬದಲಾವಣೆ ಆಗಬೇಕಾಗ್ತದೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಏನ್ ಬದಲಾವಣೆ ಆಗಬೇಕು? ಎಲ್ಲದಕ್ಕೂ ವೈಫಲ್ಯಕ್ಕೆ ಕಾರಣ ಅರೆಮನಸ್ಸಿನ ಪ್ರಯತ್ನ. ಆದರೆ ಆಯ್ತು, ಬಿಟ್ಟರೆ ಬಿಡ್ತು ಅಂತ ಹೇಳಿ ನಾವು ಅರ್ಧಂಬರ್ಧ ಮನಸ್ಸಿನಿಂದ ನಾವು ಪ್ರಯತ್ನ ಮಾಡಿದ್ರೆ ಅದು ವೈಫಲ್ಯ ಆಗುತ್ತೆ. ಅರೆಮನಸ್ಸಿನ ಪ್ರಯತ್ನವೇ ವೈಫಲ್ಯಕ್ಕೆ ಕಾರಣ ಆಗುತ್ತೆ. ನಾವು ಫಸ್ಟ್ ಪ್ರಾರಂಭದಿಂದನೂ ಕೂಡ ವಿದ್ಯಾರ್ಥಿ ಆಗಿದ್ದೀವಲ್ಲ, ನಮ್ಮ ವಿಚಾರಗಳಲ್ಲಿ ಬದಲಾವಣೆ ಆಗಬೇಕು. ನಾವು ಬರೀ ಪರೀಕ್ಷೆ ಬಂದಾಗ ಮಾರ್ಚ್ ಮತ್ತು ಫೆಬ್ರವರಿಯಲ್ಲೇನೆ ಆಸಕ್ತಿ ತೋರಬಾರ್ದು. ಜೂನ್ದಿಂದನೂ ಕೂಡ ಆ ಶಿಸ್ತು ಮತ್ತು ಆ ಒಂದು ಡಿಸಿಪ್ಲಿನ್ ಇಟ್ಕೊಂಡು ನಾವು ಹೋದ್ರೆ ಖಂಡಿತವಾಗಿಯೂ ಯಶಸ್ವಿ ಆಗ್ತೀವಿ. ನಾವು ಎಷ್ಟೋ ನಮ್ಮ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನ ನೋಡ್ತೀವಿ, ಬೇರೆ ಬೇರೆ ಶಾಲೆಗಳಲ್ಲಿ ಕೆಲವು ವಿದ್ಯಾರ್ಥಿಗಳು ಕನ್ನಡದಲ್ಲಿ 100 100 ಮಾಡಿದ್ದಾರೆ, ಗಣಿತದಲ್ಲಿ ಮಾಡಿದ್ದಾರೆ, ಸೈನ್ಸಲ್ಲಿ ಮಾಡಿದ್ದಾರೆ. ಬಟ್ ಅವ್ರನ್ನ ಯಾವುದ್ರಲ್ಲಿ ಕಡಿಮೆ ಅಂತೀರ ನೀವು? ನನ್ನ ಶಾಲೆಯಲ್ಲಿ ಒಂದು ಹುಡುಗಿ 100 100 ಮಾಡ್ತು ಕನ್ನಡದಲ್ಲಿ, ತುಂಬಾ ಖುಷಿ ಆಯ್ತು. ಆ ಕನ್ನಡ ಸರು ಚೆನ್ನಾಗಿ ವರ್ಕ್ ಮಾಡಿದ್ರು, ಅವಳು ಅಲ್ಲಿ ಸ್ಪಂದಿಸಿದ್ರು. ಹೀಗೆ ಬೇರೆ ಬೇರೆ ರೀತಿಯಾದಂಥ ಎಲ್ಲ ಕೊರತೆಗಳು ಇರಲಿಲ್ಲ ಅಂದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಅಥವಾ ಖಾಸಗಿ ಶಾಲೆಗಳು, ಇಂಥ ಗ್ರಾಮೀಣ ಪ್ರದೇಶದ ಶಾಲೆಗಳು ರಾಜ್ಯದಲ್ಲೇ ಅತ್ಯುತ್ತಮವಾದಂಥ ಶಾಲೆಗಳು ಆಗಲಿಕ್ಕೆ ಸಂದೇಹವೇ ಇಲ್ಲ. ಬಹುಶಃ ನೀವೆಲ್ಲ ಕಳಕಳಿಯನ್ನು ವಹಿಸಿ ಈ ಮಧ್ಯಾಹ್ನ ಅವಧಿಯಲ್ಲಿ ಹೆಚ್ಚಿನ ತರಗತಿಗಳನ್ನಾಗಬೇಕು ಮತ್ತು ವಿಷಯದ ಮೇಲೆ ಎಲ್ಲಿ ಕೊರತೆ ಇದೆ, ಯಾವುದೇ ವಿಷಯಗಳು ಕನ್ನಡದಿಂದ ವಿಜ್ಞಾನ ಗಣಿತದವರೆಗೂ ಕೂಡ ನಮ್ಮ ನ್ಯೂನತೆಗಳು ಏನು ಸುಧಾರಣೆ ಅನ್ನೋದು ಒಂದು ಭಾಗ, ಅದರ ಜೊತೆಗೆ ವಿಷಯದ ಮೇಲೆ ಪ್ರಭುತ್ವ ಬರುವಂಗೆ ನಾವು ಓದಬೇಕಾಗಿದೆ. ಖಂಡಿತವಾಗಿ ವಿಷಯದ ಮೇಲೆ ನಾವು ಚೆನ್ನಾಗಿ ಓದ್ಕೊಂಡ್ರೆ, ಕನ್ನಡ ಭಾಷೆಯ ಮೇಲೆ ಆಗಲಿ ಗಣಿತ ಆಗಲಿ ಇವೆಲ್ಲವನ್ನ ನಾವು ಸರಿಯಾಗಿ ಓದ್ಕೊಂಡ್ರೆ ನಮ್ಮ ಫಲಿತಾಂಶ ಖಂಡಿತವಾಗಿ ಸುಧಾರಣೆ ಆಗುತ್ತೆ. ಭವಿಷ್ಯದಲ್ಲೂ ಕೂಡ ನಾವು ಬದಲಾವಣೆ ಆಗ್ತೀವಿ. ಹೀಗೆ ನಮ್ಮ ಶಾಲೆಗಳಲ್ಲಿ ಏನಾಗಿದೆ, ನಾವೆಲ್ಲ ಪಾಠ ಪ್ರವಚನಗಳಿಗೆ ಒಂದೊಂದು ಪಿರಿಯಡು, ಎರಡೆರಡು ಪಿರಿಯಡು ಇಷ್ಟೇ ಸಾಲ್ತ ಒಂದೊಂದು ಡೇನ ಇದರಲ್ಲಿ ಹೋಗ್ತಾ ಇದೆ. ಮತ್ತು ಖಾಸಗಿ ಶಾಲೆಗಳಿಗೆ ನಾವು ಪೈಪೋಟಿ ಮಾಡಬೇಕಾಗಿದೆ. ಇವತ್ತು ನಗರ ಪ್ರದೇಶದ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಫಲಿತಾಂಶ ಯಾಕೆ ಬರುತ್ತೆ ಅಂತಂದ್ರೆ, ಒಂದು ಅವರು ಇದ್ದ ಸಮಯಕ್ಕಿಂತ ಹೆಚ್ಚು ಸಮಯದಲ್ಲಿ ಶಾಲೆಗಳಲ್ಲಿ ತೊಡಗಿಸ್ಕೋತಾರೆ. ಮತ್ತು ಪಾಲಕರು ಕೂಡ ಸ್ವಲ್ಪ ಸಾಮಾನ್ಯವಾಗಿ ಸ್ವಲ್ಪ ಅಕ್ಷರಸ್ಥ ಪಾಲಕರು ಇರ್ತಾರೆ, ಸ್ವಲ್ಪ ಅವ್ರ ಮಕ್ಕಳ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸ್ತಾರೆ. ಹೀಗಾಗಿ ಅವರ ಫಲಿತಾಂಶದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗತ್ತೆ. ಅದನ್ನು ಮೀರುವ ಮಟ್ಟಿಗೆ ನಾವು ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು, ಏನು ಅನುದಾನಿತ ಶಾಲೆಗಳನ್ನು ಕರಿತೀವಿ ಅಥವಾ ನಮ್ಮ ಸರ್ಕಾರಿ ಶಾಲೆಗಳು, ನಾವುಗಳು ಕೂಡ ಪ್ರಗತಿಪರರಾಗಬೇಕಾಗಿದೆ, ನಮ್ಮ ವಿಚಾರಗಳು ಬದಲಾವಣೆ ಆಗಬೇಕಾಗಿದೆ. ಅದಕ್ಕೆ ಇದೊಂದು ಒಳ್ಳೆಯ ಹೆಜ್ಜೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ವಿಠಲ್ ಹೇರೂರು ಪ್ರೌಢಶಾಲೆ ಮಾಡ್ತಾ ಇರುವಂಥದ್ದು. ಹೀಗಾಗಿ ಅವರಿಗೆ ನಾನು ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಸರ್ಗೆ ಹೇಳಿದೆ, ಸರ್ ಈ ರೀತಿ ಬಂದು ಒಂದು ವೇದಿಕೆಯಲ್ಲಿ ಒಂದಿಷ್ಟು ಏನೇನೋ ಮಾತಾಡಿ ಹೋಗೋಕ್ಕಿಂತ ಈ ಶನಿವಾರ ಅಥವಾ ರವಿವಾರ ನನಗೂ ಬ್ಯುಸಿ ಇರ್ತೀನಿ, ಅದ್ರ ಮಧ್ಯನೂ ಒಂದು ಕರೀರಿ, ನಾನು ಒಂದು 2 ತಾಸ ನನ್ಗೆ ಗೊತ್ತಿರುವಂಥ ವಿಜ್ಞಾನ ವಿಷಯಗಳನ್ನ ಕನಿಷ್ಠ ಪಾಸ್ ಆಗ್ಬೇಕು ಎಲ್ಲರೂ, ಒಂದು 3 ತಾಸು ನಿಮ್ಮ ಜೊತೆಗೆ ನಾನು ಬಂದು ಹೋಗ್ತೀನಿ. ನೀವು ಯಾವ್ದಾದ್ರೂ ಶಾಲೆ ಅವಧಿ ನಂತರ ನನ್ಗೆ ಅನುಕೂಲ ಆಗಿ ಕರೀರಿ ಅದು ಅಂತ ನಾನು ಅವ್ರಿಗೆ ಹೇಳಿದೆ. ಆದ್ರೂ ಇರಲಿ, ಇವತ್ತು ಬರ್ರಿ ಅಂತಂದ್ರು, ಬಂದೆ. ಇದು ಪ್ರಾರಂಭ. ಇಲ್ಲಿ ನಾನು ಪಾಠ ಮತ್ತು ನಿಮ್ಮ ಫಲಿತಾಂಶ ಸುಧಾರಣೆ ಏನೂ ಚರ್ಚೆ ಮಾಡಲ್ಲ. ಖಂಡಿತವಾಗಿ ಒಂದು ದಿವಸ ನಾನು ಬರ್ತೀನಿ, ಒಂದು 3 ಅವರ್ಸ್ ನಾನು ಮುಖ್ಯರೊಳಗೆ ಮನವಿ ಮಾಡ್ತೀನಿ, 3 ತಾಸು ನನಗೆ ಸಮಯ ಅವಕಾಶ ಮಾಡಿಕೊಡಿ, ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿ ನನ್ನ 2 ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಅಂದ್ರೆ ನಮ್ಮಲ್ಲಿ ವಿದ್ಯೆ ಇಲ್ಲ ಅಂತಲ್ಲ, ನಮ್ಮಲ್ಲಿ ಶಕ್ತಿ ಇಲ್ಲ ಅಂತಲ್ಲ, ನಮಗೆಲ್ಲರೂ ಒತ್ಕೊಂತೆ ಬಂದಿದ್ದಾರೆ. ಈಗ ಬಹುತೇಕ ನೀವು ಅಫಜಲ್ಪುರ ತಾಲೂಕದಾಗ ಶಿಕ್ಷಕರೇ ಇರ್ಬೋದು, ಜನಸಾಮಾನ್ಯ ಇರ್ಬೋದು, ಈ ರೀತಿ ಕೈ ಫ್ರೀ ಮಾಡಿ ಮೂವ್ಮೆಂಟ್ ಮಾಡೋದು ಈಗ ಕಾಣ್ತೀವಿ. ಸುಮಾರು 30 ವರ್ಷ 40 ವರ್ಷದ ಹಿಂದೆ ಈ ತಾಲೂಕದಾಗ ನಿಂದ ನೀ ಫ್ರೀಯಾಗಿ ಬಗಲಿಗೆ ಬ್ಯಾಗ್ ಹಾಕೊಂಡು ಹೋಗೋದು ಅಷ್ಟು ಸರಳ ಇದ್ದಿದ್ದಿಲ್ಲ. ಅದಕ್ಕೆ ನಾವು ಅಫಜಲ್ಪುರ ತಾಲೂಕದವ್ರು ಯಾರಿದ್ದೆವು, ಗುಲ್ಬರ್ಗದಾಗ ಏನು ಶಿಕ್ಷಣ ತಗೋತಿದ್ದೆವು, ನಮ್ಮದೇ ಆದ ಒಂದು ಸಂಘಟನೆ ಇತ್ತು. ಅದರ ನೇತೃತ್ವ ಮಾನ್ಯ ಹೇರೂರವ್ರು ವಹಿಸ್ತಿದ್ರು. ಥಿಂಕ್ ಟ್ಯಾಂಕ್ ಅಂತಾರೆ ಅದು. ರೊಕ್ಕ ಇರ್ಲಿಕ್ಕೆ ಹೋಯ್ತು. ಈಗ ಫೈರ್ ಸ್ಟೇಷನ್ ಐತಿಲ್ಲ, ಫೈರ್ ಸ್ಟೇಷನ್ ಮಗ್ಗಲ ಒಂದು ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗ್ದಾಗ ಅವ್ರು ಇರ್ತಿದ್ರು. ಅವ್ರು ನಮ್ಮ ಕಾಲೇಜ್ ವಿದ್ಯಾರ್ಥಿ, ನಮ್ಮ ಸೀನಿಯರ್, ನನಗಿಂತ 3 ವರ್ಷ 4 ವರ್ಷ ಸೀನಿಯರ್. ಶಾಣ ವಿಶ್ವೇಶ್ವರ ಕಾಲೇಜ್ದಾಗ ಮ್ಯಾಥಮೆಟಿಕ್ಸ್ ಮೇಜರ್ ಮಾಡಿದವ್ರು ಯಾರು ಇದ್ದವ್ರಿಗೆ ಎಲ್ಲರೂ ನೋಡ್ತಿದ್ರು, ಏನಪ್ಪ ಇವ ಎಲ್ಲ ಬಿಟ್ಟು ಮ್ಯಾಥಮೆಟಿಕ್ಸ್ ಮೇಜರ್ ಮಾಡ್ಯಾನಂತ. ಆಳಾಗ ಎಷ್ಟು ಜನ, 3-4 ಜನ ಮ್ಯಾಥಮೆಟಿಕ್ಸ್ ಮೇಜರ್ ಮಾಡ್ತಿದ್ರು. ಅದರಲ್ಲಿ ಇವರು ಒಬ್ಬರು. ನಾವು ಅದೇ ಹೆಸರು ಸ್ವಲ್ಪ ಚಾಲು ಆಗಿತ್ತು, ಸ್ವಲ್ಪ ಫಿಸಿಕ್ಸ್ನಾಗ ನಾವು 10-11 ಜನ ಇರ್ತಿದ್ವಿ. ಈ ಥಿಂಕ್ ಟ್ಯಾಂಕ್ ಅಲ್ಲಿ ಬಂದು ಅವರೆಲ್ಲ ಅವಾಗ ಹೇಳೋರು, ಹಿಂಗಿರಬೇಕು, ಅದು ಹಿಂಗಿರಬೇಕು, ಜನರಿಗೆ ಹಿಂಗೆ ಮುಟ್ಟಬೇಕು, ತಹಶೀಲ್ ಆಫೀಸ್ದಾಗ ಹಿಂಗೆ ಅನ್ಯಾಯ ಆಗ್ತದೆ, ಶಿಕ್ಷಣ ಕ್ಷೇತ್ರದ ಹಿಂಗೆ ಅನ್ಯಾಯ ಆಗ್ತದೆ, ಬಂದಂಥ ಗ್ರಾಮ ಪಂಚಾಯತ್ ದುಡ್ಡು ಹಿಂಗೆ ಆಗ್ತದೆ. ಅಷ್ಟು ನಾಲೆಜ್ ಇದ್ದಂಥ ಮನುಷ್ಯ. ನಾವು ಅಂತಿದ್ವಿ, ಏನಾದರೂ ಎಲೆಕ್ಷನ್ ಅಂತ ಗೆಲ್ಲಲ್ಲಪ್ಪ ನೀ, ಯಾಕಂದ್ರೆ ಎಲೆಕ್ಷನ್ ಗೆಲ್ಲಿಬೇಕಾದ್ರೆ ನಂಬರ್ ಬೇಕು. ಅದು ಶಾಣೆ ಮಂದಿ ಓಟ್ನೂ ಅಷ್ಟೇ, ದಡ್ರ ಓಟ್ನೂ ಅಷ್ಟೇ. ಇದು ಡೆಮಾಕ್ರಸಿ ಅಂತ ಈಗ ಹೇಳಿದ್ರಲ್ಲ, ಇವತ್ತೇನೋ ಕನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತಾ ಇದ್ರು, ಅದು ಸುಮಾರು ಎದುರಿಟ್ಟುಕೊಂಡು 40 ವರ್ಷದ ಹಿಂದೆ ಮಾಡ್ತಕ್ಕಂಥ ಸಂಸ್ಥೆ. ಅದೇನೇ ಇರ್ಲಕ್ಕ ಅದು ಕಳೆದು ಹೋದ್ರು. ಇವತ್ತೆಲ್ಲ ಭಾಳ ಜನರ ಒಂದು ಪರಿಶ್ರಮ, ಭಾಳ ಜನರ ಒಂದು ಇದರಿಂದ ಇವತ್ತು ತಾಲೂಕು ಅಭಿವೃದ್ಧಿ ಅತ್ತ ದಾಪುಗಾಲು ಹಾಕ್ತಾ ಇದೆ.
ಆದರೂ ಇನ್ನೂ ನಾವು ಬ್ಯಾಕ್ವರ್ಡ್ ಇದ್ದೇವೆ. ಯಾವ್ದ್ರಿಂದ ಬ್ಯಾಕ್ವರ್ಡ್ ಇದ್ದೇವೆ ಅಂತಂದ್ರೆ ವಿಚಾರ ಮಾಡೋದಿಲ್ಲ. ಇಲ್ಲಿ ನೋಡಿ, ಇಂಥ ಫಂಕ್ಷನ್ ಮಾಡೋಕ್ಕೆ ದೊಡ್ಡ ದೊಡ್ಡವ್ರು ಮಾತಾಡಕ್ಕೆ ಬಂದಾರ. ಒಬ್ಬ ಕಾಲಿನ ಉಗುರು ತಕ್ಕೋತಾನ, ಒಬ್ಬ ಆ ಕಡೆ ಕೂಡ್ತಾನ. ಸಿಕ್ಕ ಅವಕಾಶ ನಾವು ಸದುಪಯೋಗ ಮಾಡ್ಕೊಳ್ರಿ. ಏನು ಹೇಳ್ತಾರ, ಇಷ್ಟು ಬಂದಿರಿ, ಒಬ್ಬರು ಒಂದು ಪೆನ್ನು ತಂದಿಲ್ಲ, ಒಂದು ಕಾಪಿನೂ ತಂದಿಲ್ಲ. ತಂದ್ರೆ ಪೆನ್ ತೆಗಿಬೇಕು, ಬರ್ಕೋಬೇಕು. ಅವ್ರು ಏನೇನು ಹೇಳಿದ್ರು ಅವು ಯಾರೇ ಬರ್ಕೊಂಡ್ರಿ? ಗಿರೀಶ್ ಕಡ್ಲೆವಾಡೋರು ಭಾಷಣಕ್ಕೆ ಬೇರೆ ಕಡೆ ಬೆನ್ನು ಹತ್ತಾರೆ ಹುಡುಗರು. ಅವ್ರು ಏನು ಹೇಳ್ತಾರೆ ಬರ್ಕೋತ ಕಲಿಬೇಕು. ಒಂದು ಸಿಂಪಲ್ ಅಂತಂದ್ರೆ, ಈಗ ಅವ್ರೇನೋ ಹೇಳಿದ್ರು, ಕೊಟ್ಟಿದ್ರು, ಏನು ಸರ್ ನೀವು ಎಲ್ಲ ಕಡೆ ಹೋದಲ್ಲಿ ಗಂಟಾ ದೇಡ್ ಗಂಟೆ ಮಾತಾಡ್ತೀರಿ, ನೀವು ಸ್ವಲ್ಪ ಸಮಯ ತಗೋಬೇಕಂತ ನನಗೆ ಹಿಂಟ್ ಕೊಟ್ಟ ನಮ್ಮ ಸಂತೋಷ. ಅದ್ರ ಟಾಪಿಕ್ ನಮ್ದು ಏನದ, ಧ್ಯಾನ, ಜ್ಞಾನ, ವಿಜ್ಞಾನ. ನೀವು ಗಾಣಗಾಪುರದವ್ರಿಗೆ ಧ್ಯಾನದ ಬಗ್ಗೆ ಏನು ಹೇಳೋದು, ಹೋಗಿ ಕೂಡ್ತೀರಿ, ಧ್ಯಾನ ಮಾಡ್ತೀರಿ, ಧ್ಯಾನ ಕೂತಿರ್ತೀರಿ, ಮನ್ಯಾಗ ಯಾವ ಪಲ್ಯ ಮಾಡ್ಯಾರಂತ ನೆನಪಾಗ್ತದ, ಅವ ನನ್ನ ಚೆಂಡು ಒಯ್ದಾನೇನೋ ಅಂತ ನೆನಪಾಗ್ತದ, ಅಲ್ಲ ಅವ ನನ್ನ ಕಿಶೆದಂದು ಏನ್ರ ತೆಗ್ದೇನಂತ ನೆನಪು ಮಾಡ್ತಾರ. ಧ್ಯಾನ ಕೂತಿರ್ತೀರಿಲ್ಲ, ಹಾಂ, ಏನು ಹಾಕಿರ್ತೀರಿ ಧ್ಯಾನ ಮಾಡ್ಬೇಕಾದ್ರೆ? ರುದ್ರಾಕ್ಷಿ ಹಾಕಿರ್ತೀರಿ. ಅದ್ರೊಳಗೆ 108 ಎಣಸ್ಬೇಕಂತ. ಆ 108ರದಾಗ ಏನು ದತ್ತ ದಿಗಂಬರ ಅಂತೀರಿ ಒಬ್ಬರು, ಓಂ ನಮಃ ಶಿವಾಯ ಅಂತೀರಿ, ಮತ್ತೊಬ್ಬ ಬಸವಣ್ಣ ಅಂತೀರಿ, ಮತ್ತೊಬ್ಬ ಏನು ಕಲ್ಮೇಶಿ ಅಂತೀರಿ, ಮತ್ತೊಬ್ಬ ಮಹಾಂತ ಅಂತೀರಿ. ಏನೋ ಒಂದು 108 ಎಣಸೋತ್ ಹೋಗ್ತೀರಿ. ಅದಕ್ಕೆ ಮೆಡಿಟೇಷನ್ ಅನ್ನೋದು ಒಣ ನೀವು ಕೂತು ಧ್ಯಾನ ಮಾಡೋದು ನಿಮ್ಗೆ ಒಳ್ಳೇದಾಗಲಿ. ಈ ಒಳ್ಳೆಯದು ಕೆಟ್ಟದ್ದು ಏನದ ಇದು ರಿಲೇಟಿವ್. ನಿಮಗೆ ಒಳ್ಳೇದಾದ್ರೆ ಮತ್ತೊಬ್ಬನಿಗೆ ಕೆಟ್ಟದಾಗ್ತದೆ. ಏ ನಿನಗೆ ಆ ಮನೆ ಸಿಗಲಿ ಅಂತ ನೀ ಧ್ಯಾನ ಮಾಡಿದೆ ಅಂತೇಳಿ ಒಬ್ಬಂದು ಯಾವ್ದಾರ ಮನೆ ಹೋಗ್ತದ. ಅದು ವಿಚಾರ ಏನದ, ಒಳ್ಳೇದು ಕೆಟ್ಟದ್ದು, ಶ್ರೀಮಂತ ಬಡವ, ಇವೆಲ್ಲ ರಿಲೇಟಿವ್. ಪಾಪ ಐನ್ಸ್ಟೀನ್ ಅದು ರಿಲೇಟಿವ್ ಹೇಳಿದಿಲ್ಲ ಅಂದ್ರೆ ಇವತ್ತ ಕಪ್ಪಿದ್ದವ್ರು ಬದುಕೋಕೆ ಆಗಲ್ಲ. ಭಾಳ ಜನ ಏನಂತೀರಿ, ಏ ಮಗು ಭಾಳ ಚೆನ್ನಾಗಿ ಹುಟ್ಟಬೇಕ್ರಿ, ಬೆಳ್ಳಗೆ ಇರ್ಬೇಕ್ರಿ, ಅವನ ಕಣ್ಣು ಚಲೋ ಇರ್ಬೇಕ್ರಿ, ಮೂಗು ಕಡಿ ಇರ್ಬೇಕ್ರಿ, ಕೂದಲು ಚೆನ್ನಾಗಿ ಬೆಳಿಬೇಕ್ರಿ ಹೇಳ್ತೀರಿಲ್ಲ. ಕರ್ರಂದು ಹುಟ್ಟಂದ್ರೆ ಆ ಕಪ್ಪು ಸುಂದರಿನೂ ಅಂತಿರ್ತಾರೆ. ಅಂದ್ರೆ ನೋಡು ಕಣ್ಣು ಹೆಂಗಿರ್ತದೆ ನಿಮ್ದು. ಬ್ಯೂಟಿ ಅನ್ನೋದೇನದ, ನೋಡು ಕಣ್ಣಿನ ಮೇಲೆ ಹೋಗ್ತದೆ. ಯಾವ ದೃಷ್ಟಿಯಲ್ಲಿ ನೀವು ನೋಡ್ತೀರಿ ಅಂತ. ಏನಪ್ಪ ಹೊಸವಾಗ್ಯದೇನು ನಿಮಗೆ? ಊಟ ಮಾಡಕ್ಕೆ ಅದಕ್ಕೆ ವಿದ್ಯಾರ್ಥಿಗಳಿಗೆ ರಿಲೇಟಿವ್ ಅದ. ನೀವು ನೋಡ್ರಿ, ಎಂಥ ಮಿಸ್ ಯೂನಿವರ್ಸ್ ಭಾರಿ ಈ ರಾಜ್ಯದಾಗೆ ಸುಂದರಿ ಹುಡುಗಿ ತಂದು ಮತ್ತೊಂದು ಉತ್ತರ ಪ್ರದೇಶ ಹುಡುಗಿ ತಂದ್ರೆ ಈಕಿಗೆ ಸುಂದರ ಇರೋದಿಲ್ಲ. 25 ವರ್ಷ ನಿಮ್ಗೆ ಲಗ್ನ ಮಾಡ್ತಾರೆ, ತೋರ್ಸದ್ ಕರ್ಕೊಂಡು ಹೋಗ್ತಾರಿಲ್ಲ, ಆಕಿ ಚಲೋ ಇಲ್ರಿ, ಈಕಿ ಚಲೋ ಇಲ್ಲ. ಈಗಿಲ್ಲ, ಹುಡುಗಿಯರೇ ಬರ್ತಾರೆ ನೋಡಕ್ಕೆ, ನಿಮ್ಗೆ ಹೋಯ್ತು. ಇದೇನದ ನೋಡು ದೃಷ್ಟಿ. ವಿಜ್ಞಾನ ಕೂಡ ಈ ಮೆಡಿಟೇಷನ್ ಅನ್ನೋದು ಏನದ, ಧ್ಯಾನ ಕೂತಾಗ ಧ್ಯಾನ ಅನ್ನೋದು ವಿಚಾರ ಮಾಡ್ರಿ ಏನಾಗ್ತದೆ. ಧ್ಯಾನ ಮಾಡಿ ಯಾರು ಮಾಡ್ರಿ ಧ್ಯಾನ? ಕೈ ಎತ್ತಿರಿ ನೋಡ, ಎಂದಾದ್ರೂ ಧ್ಯಾನ ಮಾಡಿರೇನು? ಕೈ ಎತ್ತಿರಿ, ಧ್ಯಾನ ಮಾಡಿಲ್ಲ. ಫಿಸಿಕಲ್ ಡೈರೆಕ್ಟರ್ ಯಾರದ್ರಿ ಇಲ್ಲಿ? ಫಿಸಿಕಲ್ ಅಂದ್ರೆ ಅವ್ರು ಧ್ಯಾನ ಮಾಡ್ಸಿಲ್ಲ ನಿಮಗೆ. ಮತ್ತೆ ಕೈ ಎತ್ತಲ್ಲ ಇರಲ್ಲ. ಹಾಂ, ಧ್ಯಾನದಾಗ ಏನು ಮಾಡ್ತೀರಿ ಕೊಡ್ರಿ, ನಾ ಬಿಡೋದಿಲ್ಲ ಯಾರಿದ್ರು. ನನ್ನ ಮನ್ಯಾಗ ಮಗಳಿದ್ರೆ ಆಕಿನೂ ಟೀಚರ್, ತಪ್ಪ ಅಂದ್ರೆ ತಪ್ಪೇ ಅಂತೆ. ಯಾಕೆ ಫಿಸಿಕ್ಸ್ ಮಾಸ್ತರ್.
24-25ನೇ ಸಾಲಿನ ಫಲಿತಾಂಶ ನೋಡಿದಾಗ ಬಹಳಷ್ಟು ಕಡಿಮೆಯಾಗಿದೆ. ಕೇವಲ 36% ವಿದ್ಯಾರ್ಥಿಗಳು ಮಾತ್ರ ತಾಲೂಕಿನಲ್ಲಿ ಪಾಸಾಗಿದ್ದಾರೆ. ಅಂದ್ರೆ 100 ವಿದ್ಯಾರ್ಥಿಗಳಲ್ಲಿ 36 ವಿದ್ಯಾರ್ಥಿಗಳು ಮಾತ್ರ ಪಾಸಾಗ್ಯಾರ, ಉಳಿದ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿರ್ತಾರೆ. ಇದು ಬಹಳ ಖೇದ ಅನಿಸ್ತದ. ಅದಕ್ಕೆ ಈ ಒಂದು ಫಲಿತಾಂಶ, ತಾಲೂಕಿನ ಫಲಿತಾಂಶ ಉತ್ತಮಪಡಿಸ್ಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಈ ವರ್ಷದ ಪ್ರಸಕ್ತ ಸಾಲಿನಲ್ಲಿ SSLC ಫಲಿತಾಂಶ ಸುಧಾರಣೆ ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಪ್ರಥಮ ಕಾರ್ಯಾಗಾರ ಅಂತ ಅನಿಸ್ತದೆ ಈ ವಿಠ್ಠಲ ಹೇರೂರು ಶಾಲೆಯಲ್ಲಿ. ನಮ್ಮ ತಾಲೂಕಿನ ಶಾಲೆಗಳಲ್ಲಿ ಪ್ರಪ್ರಥಮವಾಗಿ ವಿಠ್ಠಲ್ ಹೇರೂರು.